ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಇತ್ತೀಚೆಗೆ ಒಂದು ಮಕ್ಕಳಲ್ಲಿ ಒಂದು ಕಾಯಿಲೆ ಅಂತಾನೆ ಹೇಳ್ಬೋದು. ತುಂಬಾ ಜನ ಹೇಳ್ತಾ ಇರ್ತಾರೆ, ನಮ್ಮ ಹತ್ರ ತುಂಬಾ ಜನ ಕರ್ಕೊಂಡ್ ಬರ್ತಾ ಇರ್ತಾರೆ, ಆಟಿಸಮ್ ಅಂತ ಹೇಳ್ತಾರೆ. ಏನ್ ಮಾಡೋದು, ಏನ್ ಮಾಡೋಕ್ಕೂ ಗೊತ್ತಾಗ್ತಾ ಇಲ್ಲ. ಮೆಡಿಕಲ್ ಅಲ್ಲಿ ಇದಕ್ಕೆ ಅಷ್ಟೊಂದು ಔಷಧೋಪಚಾರ ಇಲ್ಲ, ಗೊತ್ತಿಲ್ಲ ಇದು ವಾಸಿ ಆಗುತ್ತೋ ಇಲ್ವೋ ಅಂತ, ಏನ್ ಮಾಡ್ಬೇಕು ಅಂತ ತುಂಬಾ ತಂದೆ ತಾಯಂದ್ರು ನೋವನ್ನ ಪಟ್ಕೊಳ್ತಾ ಇರ್ತಾರೆ, ಬೇಜಾರ್ ಮಾಡ್ಕೊಳ್ತಾ ಇರ್ತಾರೆ. ಮಕ್ಕಳನ್ನ ಯಾವ ರೀತಿ ನೋಡ್ಕೊಳ್ಬೇಕು. ಇತ್ತೀಚೆಗೆ ತಂದೆ ತಾಯಿಯರು ಕೆಲಸವನ್ನ ಮಾಡ್ತಾ ಇರ್ತಾರೆ, ಆ ಮಕ್ಕಳನ್ನ ನೋಡ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ಯಾಕೆ ನಮ್ಗೆ ಈ ತರದ ಒಂದು ಪರಿಸ್ಥಿತಿ ಬಂತು ಅಂತ ತುಂಬಾ ಬೇಜಾರ್ ಮಾಡ್ಕೊಳ್ತಾ ಇರ್ತಾರೆ. ಒಂದ್ ಕಡೆ ಮಕ್ಕಳು ಓದಲ್ಲ ಅನ್ನೋದು ಒಂದ್ ಕಡೆ ತಂದೆ ತಾಯಿಯರಿಗೆ ಕಷ್ಟವನ್ನ ದುಃಖವನ್ನ ಉಂಟು ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಇಂತಹ ಒಂದು ಗೊತ್ತಿಲ್ಲದೆ ಬರ್ತಕ್ಕಂಥ ಕಾಯಿಲೆಗಳು, ಇದಕ್ಕೆ ಕಾರಣ ಏನು, ವಿಚಿತ್ರವಾಗಿರುತ್ತೆ. ಇದನ್ನ ಸಹಿಸ್ಕೊಳ್ಳೋಕೆ ತಂದೆ ತಾಯಿಗೆ ಆಗೋದಿಲ್ಲ, ಅರಗಿಸ್ಕೊಳಕ್ ಆಗೋದಿಲ್ಲ. ದುಃಖದಲ್ಲಿ ಜೀವನವನ್ನ ಸಾಗಿಸ್ತಾ ಇರ್ತಾರೆ, ಹೇಗೋ ಮಾಡ್ಬೇಕಲ್ಲ. ಆದ್ರೆ ಎಲ್ಲಾ ತಂದೆ ತಾಯಿರು ಏನು ನಾವು ವೈದ್ಯಕೀಯವಾಗಿ ತಪಾಸಣೆ ಮಾಡಿ ಏನೋ ಒಂದು ಮೆಡಿಸನ್ ಕೊಡ್ತಾ ಇದ್ರು ಸಹ ಅಭೂತಪೂರ್ವವಾದ ಪರಿಹಾರಗಳು ನಮ್ಮ sanatana dharma ಗ್ರಂಥಗಳಲ್ಲಿ ಇರ್ತಕ್ಕಂಥದ್ದು, ನಮ್ಮ ಭಗವದ್ಗೀತೆಯಲ್ಲಿ, ಭಾಗವತದಲ್ಲಿ ಇರ್ತಕ್ಕಂಥದ್ದು, ಅಲ್ಲಿ ಬರ್ತಕ್ಕಂತಹ ಈ ಸ್ತೋತ್ರಗಳನ್ನ ಆ ಮಕ್ಕಳ ಪರವಾಗಿ ಹೇಳೋದಾಗ್ಲಿ, ಆ ಮಕ್ಕಳ ಕೈನಲ್ಲಿ ಹೇಳಿಸೋದಾಗ್ಲಿ, ಅವ್ರಿಗೆ ಕಲಿಸ್ಕೊಡೋದಾಗ್ಲಿ ಮಾಡಿದ್ರೆ ಇಂತಹ ತೊಂದರೆಗಳು ಅವ್ರಿಗೆ ಬರೋದೇ ಇಲ್ಲ. ಎಷ್ಟೊಂದು ಜನ ಈ ಮಕ್ಕಳು ಈ ತರದ ಒಂದು ಕಾಯಿಲೆಯಿಂದ ಇತ್ತೀಚೆಗೆ ತುಂಬಾ ಕಂಪ್ಲೇಂಟ್ಸ್ ಈ ತರ ಬರ್ತಾ ಇರೋದ್ರಿಂದ, ಮಕ್ಕಳಲ್ಲಿ ವಿದ್ಯಾಭ್ಯಾಸದಲ್ಲಿ ಕೊರತೆ ಇರೋದ್ರಿಂದ, ಅನೇಕ ಅನೇಕ ಮಾನಸಿಕ ಕಾಯಿಲೆಗಳು ಬರೋದ್ರಿಂದ, ಅದರಿಂದ ಎಲ್ಲದ್ರಿಂದನೂ ಸರಿ ಹೋಗ್ಬೇಕು ಅನ್ನೋದಾದ್ರೆ ಮಕ್ಕಳಿಗೆ ನಮ್ಮ ಗ್ರಂಥಗಳಲ್ಲಿ ಬಂದಿರತಕ್ಕಂತಹ ಸ್ತೋತ್ರಗಳನ್ನ, ಮಂತ್ರಗಳನ್ನ ಕಲಿಸಿ ಜಪವನ್ನ ಮಾಡೋ ರೀತಿನಲ್ಲಿ ಮಾಡ್ಬೇಕು. ಯಾವುದೇ ರೀತಿನಲ್ಲಿ ವಿದ್ಯಾಭ್ಯಾಸದಲ್ಲಿ ಅಡೆತಡೆಗಳಾಗ್ಲಿ, ಹದಿಹರೆಯದಲ್ಲಿ ಬರ್ತಕ್ಕಂತಹ ಚಟಗಳಾಗ್ಲಿ, ಬೇರೆ ರೀತಿಯ ಕೆಟ್ಟ ಕೆಲಸಗಳಾಗ್ಲಿ, ಅಥವಾ ಶಿಕ್ಷಣದಲ್ಲಿ ಮುಂದುವರಿಯಬೇಕು ಅನ್ನೋ ಆಸೆ ಕುಂಠಿತ ಆಗೋದಾಗ್ಲಿ, ಅಥವಾ ಈ ತರದ ಒಂದು ಕಾಯಿಲೆಗಳಾಗ್ಲಿ ಯಾವುದು ಬರೋದಿಲ್ಲ. ಎಲ್ಲವನ್ನು ಕೊಡ್ತಕ್ಕಂಥ ತಂದೆ ತಾಯಿ ಮಕ್ಕಳಿಗೆ ಮಂತ್ರಗಳನ್ನ ಹೇಳುವಂತಹ ಒಂದು ಪರಿಪಾಠವನ್ನ ಮಾಡಿಸ್ಬೇಕಾಗುತ್ತೆ. ಇದು ಅವರ ಜೀವನಕ್ಕೆ ಅತ್ಯಗತ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ನೀವೇನೇ ಮಾಡಿದ್ರು, ನಿಮ್ಗೆ ಏನೆಲ್ಲ ಬೇಕೋ ಆ ಸೌಕರ್ಯಗಳನ್ನ ನಾವು ಕೊಟ್ರು, ಇದು ಒಂದು ಸಹ ನೀವು ಮಾಡ್ಲೇಬೇಕು ಅನ್ನೋ ಒಂದು ಕಟ್ಟುನಿಟ್ಟಾದ ಪದ್ಧತಿಯನ್ನ ಅವ್ರ ಕೈಯಿಂದ ಮಾಡಿಸ್ಲೇಬೇಕು, ಹೇಳಲೇಬೇಕಾಗುತ್ತೆ. ಕಟ್ಟುನಿಟ್ಟಾದ ಪದ್ಧತಿಯನ್ನ ಅನುಸರಿಸುವಂತೆ ತಾಕೀತು ಮಾಡ್ಲೇಬೇಕಾಗುತ್ತೆ, ರೂಢಿಸ್ಕೊಳ್ಬೇಕು, ಅದು ಪ್ರೀತಿಯಿಂದ ಹೇಳ್ಬೇಕು. ಇದು ಮಾಡಿದ್ರೇನೆ ಅಂತ ಚಿಕ್ಕಂದಿನಿಂದ ಅವ್ರ ಕೈನಲ್ಲಿ ಇದನ್ನ ಹೇಳ್ಸಿ, ಇದನ್ನ ಧ್ರುವ ಸ್ತೋತ್ರ ಅಂತ ಹೇಳ್ತಾರೆ. 12 ಸ್ತೋತ್ರ ಇರ್ತಕ್ಕಂತಹ ಈ ಒಂದು ಸ್ತೋತ್ರ ಭಾಗವತದಲ್ಲಿ ಬಂದಿರತಕ್ಕಂಥದ್ದು. ಧ್ರುವನು 5 ವರ್ಷದ ಮಗುವಾಗಿದ್ದಾಗಲೇ ನಾರಾಯಣನ ಮುಂದೆ ಕುರಿತು ನಾರಾಯಣನ ಕೃಪೆಯಿಂದ ಇದನ್ನ ಹೇಳಿರ್ತಕ್ಕಂಥದ್ದು. ಭಗವಂತ ಎಲ್ಲೂ ಇಲ್ಲ, ಸರ್ವಾಂತರ್ಯಾಮಿ, ಒಂದು ರೂಪ ಇಲ್ಲ, ನಾಮ ಇಲ್ಲ, ನಮ್ಮ ಒಳಗಡೆನೆ ಇರ್ತಕ್ಕಂಥದ್ದು. ಒಳಗಡೆ ಆ ಚೈತನ್ಯ ಬರಬೇಕು. ನಾವು ಮಾತಾಡ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ, ಆಲೋಚಿಸ್ತಾ ಇದ್ದೀವಿ ಅನ್ನೋದಾದ್ರೆ ಅದು ಭಗವಂತನ ಪ್ರೇರಣೆಯಿಂದ, ಭಗವಂತನ ಕೃಪೆಯಿಂದ ಒಳಗಡೆಯಿಂದ ಆ ಧ್ವನಿ ಬರಬೇಕು, ಆ ರೀತಿಯ ಒಂದು ಯೋಗ ಬರಬೇಕು, ಆ ರೀತಿಯ ಒಂದು ಬದುಕು ನಮ್ಮದಾಗ್ಬೇಕು.
ಯಾವುದ್ಯಾವುದೋ ಬೇಡವಾದ ತೊಂದರೆಗಳಿಗೂ ರೋಗಗಳಿಗೂ ಒಳಗಾಗೋದಕ್ಕಿಂತ ಸುಸೂತ್ರವಾದ ಆರೋಗ್ಯಪೂರ್ಣವಾದ ಒಂದು ಜೀವನವನ್ನ ನಡೆಸ್ಬೇಕು. ನಮ್ಮ ಮಕ್ಕಳ ಭವಿಷ್ಯ ಸುಂದರವಾಗಿರ್ಬೇಕು. ಅವ್ರಿಗೆ ನಮಗಿರ್ತಕ್ಕಂಥ ಕಷ್ಟಗಳು ಯಾವುದೇ ರೀತಿ ಬರಬಾರ್ದು ಅಂತ ಯೋಚನೆ ಮಾಡಿ ಹೇಳೋದಲ್ಲ ತಂದೆ ತಾಯಿಗಳು, ಅದನ್ನೇ ಯೋಚನೆ ಮಾಡ್ತಾರೆ, ಅದನ್ನೇ ಹೇಳ್ತಾ ಇರ್ತಾರೆ. ಆದ್ರೆ ಬರಬಾರ್ದು ಅನ್ನೋದಾದ್ರೆ ಏನೇನೋ ಸೌಕರ್ಯಗಳನ್ನು ಕೊಟ್ಟು ಅವ್ರಿಗೆ ಆ ಒಂದು ತೊಂದರೆಗಳಿಗೆ ಒಳಗಾಗೋದಕ್ಕಿಂತ ಅದು ತೊಂದರೆಗಳೂ ಬರಬಾರ್ದು, ಈ ಸೌಕರ್ಯಗಳ ಜೊತೆ ಸುಖ ಅನ್ನೋದು ಅವರ ಒಳಗಡೆಯಿಂದ ಇರ್ತಕ್ಕಂಥ ಶಕ್ತಿ ಚೈತನ್ಯದಿಂದಲೇ ಅವರಂತಹ ಒಂದು ಯೋಗವನ್ನ ಪಡ್ಕೊಳ್ಬೇಕು ಅಂದ್ರೆ ಮಂತ್ರಗಳನ್ನ ಹೇಳಲೇಬೇಕಾಗುತ್ತೆ. ಅದನ್ನ ಕಲಿಸ್ಕೊಡಿ, ಯಾವುದೇ ರೀತಿ ಅವ್ರಿಗೆ ತೊಂದರೆ ಬರೋದಿಲ್ಲ. ವಿದ್ಯಾಭ್ಯಾಸ ಮುಂದಕ್ಕೆ ಹೋಗುತ್ತೆ, ಒಳ್ಳೆ ಉದ್ಯೋಗ ದೊರಕುತ್ತೆ, ಮಾತುಕತೆ ಚೆನ್ನಾಗಿರುತ್ತೆ, ಹಠ ಚಟಗಳು ಬರೋದಿಲ್ಲ, ಗೌರವ ಪೂರಿತವಾದ ಜೀವನವನ್ನ ಅವರು ತುಂಬಾ ಹೃದಯದಿಂದ ಅನುಭವಿಸ್ತಾರೆ. ಘನತೆ, ಗೌರವ, ಮರ್ಯಾದೆ ಅನ್ನೋದು ದುಡ್ಡು ಕಾಸು ಕೊಟ್ರೆ ಬರೋದಿಲ್ಲ. ಅದನ್ನ ನಾವು ಕೊಡ್ತಕ್ಕಂಥ ಸುಖ ಸವಲತ್ತುಗಳಲ್ಲಿ ಯಾವುದು ಇರೋದಿಲ್ಲ. ಅದಕ್ಕೆ ಒಳಗಡೆಯಿಂದ ಬರಬೇಕಾಗುತ್ತೆ. ಅವ್ರು ನಾವು ಈ ರೀತಿ ಇರ್ಬೇಕು, ಹೀಗೆ ಬದುಕ್ಬೇಕು, ಹೀಗೆ ನಮ್ಮ ಒಂದು ಕುಟುಂಬದ ಗೌರವನ ಕಾಪಾಡ್ಕೊಳ್ಬೇಕು, ನಮ್ಮ ಜನ್ಮ ಸಾರ್ಥಕ ಮಾಡ್ಕೊಳ್ಬೇಕು, ನಮ್ಮಿಂದ ಯಾರಿಗೂ ತೊಂದರೆ ಆಗ್ಬಾರ್ದು, ನಾವು ಆರೋಗ್ಯವಾಗಿರ್ಬೇಕು, ನಮ್ಮ ಜೀವನ ಉನ್ನತ ಮಟ್ಟದಲ್ಲಿ ಇರಬೇಕು ಅನ್ನೋ ಆಲೋಚನೆಗಳು ಒಳಗಡೆಯಿಂದ ಉದ್ಭವ ಆಗ್ಬೇಕಾಗಿರ್ತಕ್ಕಂಥದ್ದು. ಅಂಥದ್ದೆಲ್ಲ ಆಗೋದಕ್ಕೆ ಮಂತ್ರಗಳು ಸಹಾಯ ಮಾಡುತ್ತೆ. ಜಪ, ತಪ, ಹಾಗೆ ಪ್ರಾಣಾಯಾಮ, ಧ್ಯಾನ ಮಾಡಿಸಿ. ದಿನದಲ್ಲಿ ಒಂದು 10 ನಿಮಿಷನಾದ್ರೂ ಮಕ್ಕಳ ಕೈನಲ್ಲಿ ಯಾವ್ದಾದ್ರೂ ಒಂದು ಸ್ತೋತ್ರವನ್ನ ಮಾಡಿಸಿ. ಈ ಧ್ರುವ ಸ್ತೋತ್ರ ಅನ್ನೋದು ಕಲ್ತ್ಕೊಳ್ಳಿ. ಇದು ನಮ್ಮ ಭಾಗವತದಲ್ಲಿ ಇರ್ತಕ್ಕಂಥದ್ದು. ಪ್ರತಿಯೊಂದು ಮನೆಯಲ್ಲೂ ಸಹ ಭಗವದ್ಗೀತೆ ಪಾರಾಯಣ, ಭಾಗವತನ ಮಾಡ್ಬೇಕು. ಮಹಾಭಾರತ, ರಾಮಾಯಣ ಅಂತ ಧರ್ಮ ಗ್ರಂಥಗಳನ್ನು ಓದಿ ಆ ಕಥೆಗಳನ್ನ ಮಕ್ಕಳಿಗೆ ಹೇಳಿ ಆ ರೀತಿಯ ಒಂದು ಬದುಕನ್ನು ರೂಪಿಸಿಕೊಳ್ಳುವಂತಹ ಪರಿಪಾಠವನ್ನ ಮಾಡಿಸ್ಬೇಕು. ಪ್ರತಿದಿನ 10 ನಿಮಿಷ ಅದಕ್ಕೋಸ್ಕರ ಮೀಸಲಾಗಿಡಿ. ತಂದೆ ತಾಯಿನೂ ಅದನ್ನ ಓದಿ ಮಕ್ಕಳಿಗೂ ಅದನ್ನ ತಿಳಿಸಿ, ಈ ಧ್ರುವ ಸ್ತೋತ್ರವನ್ನ ಮಕ್ಕಳ ಕೈನಲ್ಲಿ ಹೇಳಿಸಿ. ಯಾವುದೇ ರೀತಿ ಅನಾರೋಗ್ಯ ಆಗ್ಲಿ, ಮರವಿನ ಕಾಯಿಲೆ ಆಗ್ಲಿ, ವಿಪರೀತ ಹಠ ಚಟಗಳಾಗ್ಲಿ, ಅಥವಾ ಈ ಆಟಿಸಮ್ ಅನ್ನೋ ಒಂದು ಕಾಯಿಲೆ ಆಗ್ಲಿ, ಎಲ್ಲವೂ ಸಹ ಗುಣಮುಖ ಆಗುತ್ತೆ. ಇದನ್ನ ಮಾಡೋದ್ರಿಂದ, ಇದನ್ನ ಹೇಳ್ತಾ ಹೇಳ್ತಾ ಆಡೋ ಮಾತುಗಳು ಚೆನ್ನಾಗಿ ಬರುತ್ತೆ, ತೊಂದರೆಗಳು ನಿವಾರಣೆ ಆಗುತ್ತೆ, ಒಳಗಡೆ ಇರ್ತಕ್ಕಂಥ ಅವರ ಸಾಮರ್ಥ್ಯ, ಶಕ್ತಿ, ಕ್ರಿಯಾಶೀಲತೆ, ಸೃಜನಶೀಲತೆ, ಅದ್ಭುತವಾದ ವಾಕ್ ಅಂದ್ರೆ ಮಾತುಗಾರಿಕೆ, ಅದ್ಭುತವಾದ ಆಲೋಚನಾ ಶಕ್ತಿ, ಪ್ರತಿ ಒಂದು ಸಹ ಅವರಿಗೆ ಸಾಕಾರವಾಗ್ಬಿಡುತ್ತೆ. ನಿರ್ಜೀವವಾದಂತಹ ಈ ದೇಹ ಆಗ್ಲಿ ಮನಸ್ಸಾಗ್ಲಿ ಸಜೀವವಾಗಿ ಎಲ್ಲವೂ ತಾವು ಮಾಡ್ತೀವಿ ಅನ್ನೋ ಒಂದು ಉತ್ಸಾಹ, ಹುಮ್ಮಸ್ಸು ಅವರಲ್ಲಿ ಬರಕ್ಕೆ ಶುರು ಆಗುತ್ತೆ. ಅಂದ್ರೆ ಇದು ಅತಿಯಾಗಿ ಅಲ್ಲ, ಪ್ರತಿಯೊಂದನ್ನು ನಿಭಾಯಿಸುವಂತಹ ಶಕ್ತಿ ಭಗವಂತನ ಕೃಪೆಯಿಂದ ಒಳಗಡೆಯಿಂದ ಬರ್ತಕ್ಕಂಥದ್ದು. ಹೃದಯದಿಂದ ಬರಬೇಕು, ನಾಭಿಯಿಂದ ಬರಬೇಕು. ಇಂತಹ ಅದ್ಭುತ ಶಕ್ತಿ ಅವರವ್ರಿಗೆ ಬರಬೇಕು. ಹೇಳಿ ಹೇಳಿ ಸಾಕಾಗಿರುತ್ತೆ. ತಂದೆ ತಾಯಿ ಎಷ್ಟೊಂದು ಹೇಳ್ತಾ ಇರ್ತಾರೆ, ಯಾರ ಮಾತನ್ನು ಕೇಳೋದಿಲ್ಲ, ಅವ್ರಿಗಾಗಿ ಅವ್ರಿಗೆ ಬರಬೇಕು ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ಅವ್ರಿಗಾಗಿ ಅವರ ಒಳಗಡೆಯಿಂದ ಬರ್ತಕ್ಕಂಥ ಈ ಶಕ್ತಿಯನ್ನ ಕೊಡ್ತಕ್ಕಂಥದ್ದು ಧ್ರುವ ಸ್ತೋತ್ರ. ಇದನ್ನ ಹೇಳಿಸಿ ಪಾರವಾದ ಜ್ಞಾನದಿಂದ, ಬುದ್ಧಿವಂತಿಕೆಯಿಂದ, ಆರೋಗ್ಯದಿಂದ ಪ್ರತಿ ಒಂದು ಕುಟುಂಬದಲ್ಲಿ ಎಲ್ಲ ಸುಖವಾಗಿರಬಹುದು.